ಸರ್ವ ಧರ್ಮದ ಹಬ್ಬಗಳು ಸರ್ವ ಜನತೆಯ ಹಬ್ಬಗಳಾಗಬೇಕು, ಇದು ಬಹಳ ಮುಖ್ಯ ಆಶಯ.
ಮತ್ತೊಬ್ಬನ ಕಷ್ಟ, ಅವನ ದಾಹ, ಅವನ ಹಸಿವು, ಅವನ ಒಪ್ಪೊತ್ತಿನ ಊಟಕ್ಕಾಗಿ ಅವನು ಪ್ರಯತ್ನ ಪಡುತ್ತಿರುವ ಆ ಪ್ರಯತ್ನದ ಹಿಂದಿನ ಕಷ್ಟಗಳನ್ನು ಸ್ವತಃ ಪ್ರತಿಯೊಬ್ಬರೂ ಕೂಡ ಸ್ವಜೀವನದಲ್ಲಿ ಅನುಭವಿಸಿಕೊಂಡು ಆ ಮೂಲಕ ಇತರರಿಗೆ ಸಹಾಯ ಮಾಡಲು ಅದೊಂದು ಪ್ರಚೋದನೆ, ಪ್ರೇರಣೆಯಾಗಬೇಕು.
ಹಬ್ಬ ಅನ್ನುವಂಥ ಒಂದು ವೇಳೆ ನಮ್ಮ ಆಂತರಿಕ ಬದುಕನ್ನ ಸಂತೋಷಕ್ಕೆ ನಡೆಸುವಂಥದ್ದು, ನಮ್ಮ ಜೀವಿತವನ್ನ ಮತ್ತೊಮ್ಮೆ ಕಟ್ಟುವುದಕ್ಕೆ ಪ್ರಯತ್ನ ಮಾಡುವಂಥದ್ದು, ಪರಸ್ಪರ ಗೌರವಗಳನ್ನು ಹಂಚಿಕೊಳ್ಳುವುದಕ್ಕೆ, ವಂದನೆಗಳನ್ನು ತಿಳಿಸುವುದಕ್ಕೆ, ಆಶೀರ್ವಾದವನ್ನು ಹಂಚಿಕೊಳ್ಳುವುದಕ್ಕೆ, ಶುಭಾಶಯವನ್ನು ಕೋರುವುದಕ್ಕೆ ನಡೆಸುವಂತ ಸಂಗತಿಗಳು ಹಬ್ಬಗಳು ಅನ್ನುವಂಥದ್ದು.
ಹಸಿದವರಿಗೆ ಅನ್ನ ಕೊಟ್ರೆ ನಿಮ್ಮನ್ನು ಸಂತ ಅಂತ ಕರೀತಾರೆ. ಹಸಿವು ಯಾಕಿದೆ ಅಂತ ನೀವು ಕೇಳಿದ್ರೆ ನಿಮ್ಮನ್ನ ಕಮ್ಯುನಿಸ್ಟ್ ಅಂತೇಳಿ ಕರೀತಾರೆ ಅಂತೇಳಿ ಅವ್ರು ಹೇಳಿದಂತ ಮಾತು ಬಹಳ ದೊಡ್ಡ ಮಾತದು.
ಮದರ್ ತೆರೇಸಾ ವಿಚಾರ ವೇದಿಕೆಯ ಮುಖ್ಯ ಉದ್ದೇಶನೇ ಎಲ್ಲ ಜಾತಿ ಧರ್ಮಗಳ ಜನರು ಸಹಬಾಳ್ವೆಯಲ್ಲಿ ಬಾಳ್ಬೇಕಂತಲೇ ನಮ್ಮ ಒಂದು ಧ್ಯೇಯ ಆಗಿದೆ. ಅದರ ಪ್ರಕಾರ ನಾವು ನಮ್ಮ ಕಾರ್ಯಕ್ರಮಗಳನ್ನು ಆಗಸ್ಟ್ ಸೆಪ್ಟೆಂಬರ್ನಿಂದ ಪ್ರಾರಂಭ ಮಾಡ್ತೇವೆ. ಮೊದಲಿಂದಾಗಿ ಮದರ್ ತೆರೇಸಾ ಅವರ ಹುಟ್ಟುಹಬ್ಬ ಯಾ ಅವರ ಪುಣ್ಯ ಸಂಸ್ಕಾರವನ್ನು ಆಚರಿಸ್ತಾ ನಮ್ಮ ಆಗಸ್ಟ್ನಲ್ಲಿ ಅವರ ಹುಟ್ಟುಹಬ್ಬ, ಸೆಪ್ಟೆಂಬರ್ನಲ್ಲಿ ಅವರ ಪುಣ್ಯ ಸ್ಮರಣೆಯನ್ನು ನಾವು ಆಚರಣೆ ಮಾಡ್ತೇವೆ. ಹಾಗೆಯೇ ನಾವು ಅಕ್ಟೋಬರ್ ನವೆಂಬರ್ನಲ್ಲಿ ದೀಪಾವಳಿ, ಡಿಸೆಂಬರ್ನಲ್ಲಿ ಕ್ರಿಸ್ಮಸ್ ಹಾಗೂ ಈಗ ಈ ರಂಜಾನ್ ಸಮಯದಲ್ಲಿ ಮುಸ್ಲಿಂ ಬಾಂಧವರೊಟ್ಟಿಗೆ ಅವರು ಆಚರಿಸುವ ಇಫ್ತಾರ್ ಕೂಟದಲ್ಲಿ ನಾವು ಸಹಭಾಗಿಯಾಗ್ತೇವೆ. ಈ ದಕ್ಷಿಣ ಕನ್ನಡದಲ್ಲಿ ನಮಗೆ ಬಹಳಷ್ಟು ಅಗತ್ಯವಾದ ಈ ಪ್ರೀತಿ ಸೌಹಾರ್ದತೆ ಅನ್ನು ಹಂಚಿಕೊಳ್ಳೋದು ಒಂದು ಮುಖ್ಯ ಒಂದು ಉದ್ದೇಶ ಆಗಿದೆ. ಇದರ ಮೂಲಕ ನಾವು ನಮ್ಮ ಈ ಊರಲ್ಲಿ ಸೌಹಾರ್ದತೆಯಿಂದ ಸಹಬಾಳ್ವೆಯಿಂದ ಬಾಳ್ಬೇಕಂತ ನಮ್ಮ ಉದ್ದೇಶ ಆಗಿದೆ. ಇವತ್ತಿನ ಇಫ್ತಾರ್ ಕೂಟದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘಟನೆಯವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ನಮ್ಮ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಒಂದು ಸ್ಲೋಗನ್ ಏನಂದರೆ, ಪ್ರೀತಿ ಹರಡಲಿ ಎಲ್ಲೆಡೆ. ಅಂದರೆ ಸಮಾಜದ ಎಲ್ಲ ಕಡೆಗಳಲ್ಲೂ ಕೂಡ ಇವತ್ತು ಪ್ರೀತಿ ಯಥೇಚ್ಛವಾಗಿ ಇವತ್ತು ಹರಡಬೇಕು ಮತ್ತು ಜ ಪ್ರೀತಿ ಹಂಚುವ ಮೂಲಕ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕನ್ನುವಂಥದ್ದು ನಮ್ಮ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಒಂದು ಆಶಯ. ಅಷ್ಟು ಮಾತ್ರವಲ್ಲ, ನಮ್ಮ ಬಹಳ ಮುಖ್ಯವಾಗುವಂಥದ್ದು ಇವತ್ತು ಇಡೀ ಸಮಾಜದ ಒಳಗಡೆ ಸರ್ವ ಧರ್ಮದ ಹಬ್ಬಗಳು ಸರ್ವ ಜನತೆಯ ಹಬ್ಬಗಳಾಗಬೇಕು. ಇದು ಬಹಳ ಮುಖ್ಯ ಆಶಯ. ಯಾಕಂದ್ರೆ ಒಂದು ಹಬ್ಬಗಳಂತ ಹೇಳುವಾಗ ಆಯಾಯ ಧರ್ಮಕ್ಕೆ ಅದು ಸೀಮಿತ ಆಗಬಾರ್ದು. ಎಲ್ಲ ಧರ್ಮದ ಜನತೆನೂ ಕೂಡ ಒಟ್ಟಾಗಿ ಅದನ್ನು ಆಚರಣೆ ಮಾಡಿದಾಗಲೇ ಮಾತ್ರನೇ ಈ ಸಮಾಜದಲ್ಲಿ ಸೌಹಾರ್ದತೆ ನೆಲೆ ಊರ್ಲಿಕ್ಕೆ ಸಾಧ್ಯ. ಇವತ್ತು ಮುಸ್ಲಿಂ ಸಮುದಾಯ ಒಂದು ತಿಂಗಳು ಇವತ್ತು ಉಪವಾಸ ಮಾಡ್ತಾ ಇದೆಯಲ್ಲ, ಇದು ಬಹಳ ಪ್ರಮುಖವಾದಂಥ ವಿಚಾರ. ಬಹಳ ಭಕ್ತಿ ಶ್ರದ್ಧೆಯಿಂದ ಉಪವಾಸ ಮಾಡುವುದರ ಜೊತೆಗೆ ಇವತ್ತೇನು ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು, ಆ ಮುಖಾಂತರ ಇವತ್ತು ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಸಾರ್ತಕ್ಕಂಥ ಕೆಲಸವನ್ನು ಈ ವಿಭಾಗ ಮಾಡುವಾಗ ಖಂಡಿತಕ್ಕೂ ಇಡೀ ಸಮಾಜದ ಎಲ್ಲ ವಿಭಾಗದ ಜನತೆಯೂ ಕೂಡ ಅದರ ಒಟ್ಟಿಗೆ ನಿನ್ ನಿಂತುಕೊಳ್ಳಿಕ್ಕೆ ಸಾಧ್ಯತೆ ಆಗ್ಬೇಕಂತ ಹೇಳಿ ಇವತ್ತು ನಾವು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಆ ಮುಖಾಂತರ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಸಾರಲಿಕ್ಕೆ ಸಾಧ್ಯ ಆಗಬೇಕು.
ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘ. ನಮ್ಮ ಶ್ರೇಯೋಭಿವೃದ್ಧಿ ಸಂಘದ ಆ, ಮೂಲ ಉದ್ದೇಶವೇ ಇವತ್ತು ಆ, ಅತ್ಯಂತ ಹೆಚ್ಚು ಈ ಮತೀಯ ದ್ವೇಷಕ್ಕೆ ಒಳಗಾಗ್ತಕ್ಕಂಥವರು ಮತ್ತು ಮತೀಯ ಮತೀಯತೆಯ ಉನ್ಮಾದಕ್ಕೆ ಒಳಗಾಗಿ ಇವತ್ತು ಬೇರೆ ಬೇರೆ ಸಂಕಷ್ಟಕ್ಕೆ ಸಿಲುಕುವಂಥವರು ಅತ್ಯಂತ ಬಡತನದಲ್ಲಿರ್ತಕ್ಕಂಥವರು ಮತ್ತು ದುಡಿಯುವಂಥ ಜನವಿಭಾಗ ಇದ್ದಾರೆ. ಆ ದುಡಿಯುವಂಥ ಜನವಿಭಾಗದಲ್ಲಿ ಸಾಮರಸ್ಯವನ್ನು ಬೆಳೆಸ್ತಕ್ಕಂಥದ್ದು ಮತ್ತು ಅಪನಂಬಿಕೆಗಳನ್ನು ಇಲ್ಲದಾಗಿಸಿ ಪರಸ್ಪರ ನಂಬಿಕೆಯಿಂದ ಬಾಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘ ಆ, ಪ್ರತಿ ವರ್ಷವೂ ಕೂಡ ವಿಭಿನ್ನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಈ ಮಂಗಳೂರಿನಲ್ಲಿ, ತುಳುನಾಡಿನಲ್ಲಿ ಸಾಮರಸ್ಯವನ್ನು ಗಟ್ಟಿಗೊಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಧರ್ಮಗಳೆಲ್ಲವೂ ಸತ್ಯದಲ್ಲಿ ಮನುಷ್ಯರ ಮಧ್ಯೆ ಸ್ನೇಹದ, ಪ್ರೀತಿಯ, ಸೌಹಾರ್ದತೆಯ ಸೇತುವೆಯನ್ನು ಕಟ್ಟಿದೆ. ಆದರೆ ಮನುಷ್ಯನು ತನ್ನ ಸ್ವಾರ್ಥ ಹಿತಾಸಕ್ತಿಗೋಸ್ಕರ ಧರ್ಮಗಳ ಮಧ್ಯೆ ಬಿರುಕನ್ನು ಸೃಷ್ಟಿಸುವ ಪ್ರಯತ್ನದಲ್ಲಿದ್ದಾನೆ. ಈ ಸಂದರ್ಭದಲ್ಲಿ ಮರುಭೂಮಿಯ ಓಯಸಿಸ್ ರೂಪದಲ್ಲಿ ಮನುಷ್ಯರನ್ನು ಒಟ್ಟಾಗಿಸುವ, ಮನುಜರ ಮಧ್ಯೆ ಧರ್ಮಗಳ ಮಧ್ಯೆ ಇರುವ ಅಂತರಗಳನ್ನು ಇಲ್ಲವಾಗಿಸಿ ನಾವೆಲ್ಲ ಸಹೋದರರು, ನಮ್ಮ ಧರ್ಮಗಳು, ಆ ಧರ್ಮಗಳ ಸಿದ್ಧಾಂತಗಳು ಎಲ್ಲವೂ ಕೂಡ ಮಾನವೀಯ ಮೈತ್ರಿಗೆ ಅದು ಹೆಚ್ಚಿನ ಪ್ರೇರಣೆ, ಪ್ರಚೋದನೆಯನ್ನು ನೀಡಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಪರಸ್ಪರ ಕೈ ಜೋಡಿಸಿಕೊಂಡು ಬದುಕಬೇಕಾದವರು ಎಂಬ ನಿಟ್ಟಿನಲ್ಲಿ ಈ ವಿಷಯದಲ್ಲಿ ಪ್ರಯತ್ನ ಪಡುತ್ತಿರುವ ಈ ಎರಡೂ ಸಂಘಟನೆಗಳಿಗೆ, ಇಲ್ಲಿನ ಎಲ್ಲ ಜಾತ್ಯತೀತ ಮನೋಭಾವದ ಎಲ್ಲ ವ್ಯಕ್ತಿತ್ವಗಳಿಗೆ ಬಹಳ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತಾ, ಮನುಷ್ಯ ಮನುಷ್ಯೇತರನೆಂಬ ಅಂತರವಿಲ್ಲದೆ ಇಲ್ಲಿ ಎರಡು ಹೊತ್ತಿನ ಅನ್ನಕ್ಕೆ ಕಷ್ಟಪಡುವವರಿದ್ದಾರೆ. ಬಡವರ ಹಸಿವಿನ ಕಾಠಿಣ್ಯತೆ ಅದು ಎಷ್ಟೆಂದು ಪ್ರತಿಯೊಬ್ಬನು ಸ್ವಂತ ಜೀವನದಲ್ಲಿ ಅನುಭವಿಸಿ ತಿಳಿಯಬೇಕಿದೆ. ಈ ನಿಟ್ಟಿನಲ್ಲಿ ಧರ್ಮವು ಮತ್ತೊಬ್ಬನ ಕಷ್ಟ, ಅವನ ದಾಹ, ಅವನ ಹಸಿವು, ಅವನ ಒಪ್ಪೊತ್ತಿನ ಊಟಕ್ಕಾಗಿ ಅವನು ಪ್ರಯತ್ನ ಪಡುತ್ತಿರುವ ಆ ಪ್ರಯತ್ನದ ಹಿಂದಿನ ಕಷ್ಟಗಳನ್ನು ಸ್ವತಃ ಪ್ರತಿಯೊಬ್ಬರೂ ಕೂಡ ಸ್ವಜೀವನದಲ್ಲಿ ಅನುಭವಿಸಿಕೊಂಡು ಆ ಮೂಲಕ ಇತರರಿಗೆ ಸಹಾಯ ಮಾಡಲು ಅದೊಂದು ಪ್ರಚೋದನೆ, ಪ್ರೇರಣೆಯಾಗಬೇಕು ಎಂಬುದು ರಂಜಾನ್ ಉಪವಾಸದ ಒಂದು ಉದ್ದೇಶವಾಗಿದ್ದರೆ, ಮತ್ತೊಂದು ಉದ್ದೇಶ ನಮ್ಮ ಧರ್ಮಗಳ ಸಂದೇಶಗಳು ತಿಳಿಸುವುದೇನೆಂದರೆ, ಪಾರತ್ರಿಕ ಲೋಕದ ಯಶಸ್ಸನ್ನು ಗಳಿಸಬೇಕಿದ್ದರೆ ಮನುಜನ ಹೃದಯ ಶುಭ್ರವಾಗಿರಬೇಕು. ಈ ಹೃದಯದಲ್ಲಿ ಯಾರೊಂದಿಗೂ ಮುಸ್ಲಿಂ ಅಮುಸ್ಲಿಮನೆಂಬ ಅಥವಾ ತನ್ನ ಪರಿಚಿತ ಅಪರಿಚಿತನೆಂಬ, ತನ್ನ ಮಿತ್ರ ಶತ್ರು ಎಂಬ ಯಾವುದೇ ವ್ಯತ್ಯಾಸ ಇಲ್ಲದೆ, ಯಾರೊಂದಿಗೂ ಕೋಪ ಹಗೆತನಗಳಿಲ್ಲದ, ಅಹಂಕಾರ ಮದಮತ್ಸರಗಳಿಲ್ಲದ ಶುಭ್ರ ಶುದ್ಧ ಸ್ಫಟಿಕ ಸಮಾನ ಮನಸ್ಸಿನ ಒಡೆಯನಾಗಿ ಮನುಜನು ಮಾರ್ಪಟ್ಟರೆ ಮಾತ್ರ ಆತನ ಆರಾಧನೆಗಳನ್ನು ಆರಾಧನೆಗಳು ಸ್ವೀಕೃತಗೊಳ್ಳುವುದು ಮತ್ತು ಆತನಿಗೆ ಪಾರತ್ರಿಕ ಯಶಸ್ಸು ಸಾಧ್ಯ ಎಂದು ಧರ್ಮಗಳು ತಿಳಿಸುತ್ತದೆ. ಪವಿತ್ರ ಕುರ್ಆನ್ ನೂರಾರು ಕಡೆಗಳಲ್ಲಿ ಈ ಸತ್ಯವನ್ನು ಬಹಳ ಸ್ಪಷ್ಟವಾಗಿ ಘೋಷಿಸಿದೆ. ವಲ್ ಆಕಿಬತು ಲಿಲ್ ಮುತ್ತಕೀನ್, ಅಂತಿಮ ವಿಜಯ ಅದು ಹೃದಯ ಶುಭ್ರಗೊಂಡವರಿಗೆ ಮಾತ್ರ.
ನಾವೆಲ್ಲಾ ಧರ್ಮದಲ್ಲಿ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿ ಧರ್ಮದಲ್ಲಿರುವಂತಹ ಹಬ್ಬ ತಿಳಿಸುವಂಥದ್ದು ಏನಂತಂದ್ರೆ ಬಾಂಧವ್ಯದ ಜೀವಿತವನ್ನ. ನಮ್ಮ ಕುಟುಂಬಗಳಲ್ಲಿ ಎಲ್ಲೋ ದೂರದಲ್ಲಿರುವಂತವರನ್ನು ನಾವು ಆಹ್ವಾನಿಸ್ತೇವೆ. ಹಬ್ಬಕ್ಕೆ ಆಹ್ವಾನಿಸಿ ಸಂತೋಷದಲ್ಲಿ ಒಟ್ಟಿಗೆ ಕೂಡಿ ಬಾಂಧವ್ಯದಲ್ಲಿ, ಸಂತೋಷದಲ್ಲಿ, ಅನ್ಯೋನ್ಯತೆಯಲ್ಲಿ, ಏಕತೆಯಲ್ಲಿ ಅದನ್ನ ಆಚರಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಆದ್ದರಿಂದ ಹಬ್ಬ ಅನ್ನುವಂಥ ಒಂದು ವೇಳೆ ನಮ್ಮ ಆಂತರಿಕ ಬದುಕನ್ನ ಸಂತೋಷಕ್ಕೆ ನಡೆಸುವಂಥದ್ದು, ನಮ್ಮ ಜೀವಿತವನ್ನ ಮತ್ತೊಮ್ಮೆ ಕಟ್ಟುವುದಕ್ಕೆ ಪ್ರಯತ್ನ ಮಾಡುವಂಥದ್ದು, ಪರಸ್ಪರ ಗೌರವಗಳನ್ನು ಹಂಚಿಕೊಳ್ಳುವುದಕ್ಕೆ, ವಂದನೆಗಳನ್ನು ತಿಳಿಸುವುದಕ್ಕೆ, ಆಶೀರ್ವಾದವನ್ನು ಹಂಚಿಕೊಳ್ಳುವುದಕ್ಕೆ, ಶುಭಾಶಯವನ್ನು ಕೋರೋದಕ್ಕೆ ನಡೆಸುವಂತ ಸಂಗತಿಗಳು ಹಬ್ಬಗಳು ಅನ್ನುವಂಥದ್ದು.
ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಬ್ರೆಜಿಲ್ನಲ್ಲಿ ಅವರು ಆರ್ಚ್ ಬಿಷಪ್ ಆಗಿದ್ದಂಥವ್ರು. ಅವರೊಂದು ಮಾತು ಹೇಳಿದ್ರು, ಜಗತ್ತಲ್ಲಿ ಬಹಳ ದೊಡ್ಡ ಸ್ಟೇಟ್ಮೆಂಟ್ ಅದು. ನೀವು ಹಸಿದವನಿಗೆ ಅನ್ನ ಕೊಟ್ರೆ ನಿಮ್ಮನ್ನ ಸಂತ ಅಂತ ಹೇಳಿ ಕರೀತಾರೆ. ಹಸಿದವರಿಗೆ ಅನ್ನ ಕೊಟ್ರೆ ನಿಮ್ಮನ್ನ ಸಂತ ಅಂತ ಕರೀತಾರೆ. ಹಸಿವು ಯಾಕಿದೆ ಅಂತ ನೀವು ಕೇಳಿದ್ರೆ ನಿಮ್ಮನ್ನ ಕಮ್ಯುನಿಸ್ಟ್ ಅಂತ ಹೇಳಿ ಕರೀತಾರೆ ಅಂತೇಳಿ ಅವ್ರು ಹೇಳಿದಂತ ಮಾತು ಬಹಳ ದೊಡ್ಡ ಮಾತದು. ನೋಡ್ರಿ, ಇವೆರಡರ ನಡುವೆ ಒಂದು ಸಂಬಂಧ ಇದೆ.
ನಾವು ಸೌಹಾರ್ದತೆಯನ್ನು ಬಯಸಬೇಕು, ಎಲ್ಲರೂ ಸಂತೋಷವಾಗಿರ್ಬೇಕು, ಒಟ್ಟಾಗಿರ್ಬೇಕು, ತಿನ್ನಬೇಕು, ಬದುಕಬೇಕು, ನಮ್ಮಲ್ಲಿ ಭೇದ ಭಾವ ಇರಬಾರ್ದು. ಆದರೆ ಸಮಾನತೆ ಇಲ್ಲದೆ ಇರತಕ್ಕಂಥ ಸೌಹಾರ್ದತೆಯನ್ನು ನಾವು ಬಯಸುವುದು ಬಹಳ ಕಾಸ್ಟ್ಲಿ ಅಫೇರ್ ಆಗಿದೆ ಇವತ್ತು ನಮ್ಮ ಸಮಾಜದಲ್ಲಿ. ಹಸಿವು ಮತ್ತು ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ನಾವು ಗಮನ ಕೊಡಬೇಕು. ಸೌಹಾರ್ದತೆಯನ್ನು ಬೆಳೆಸಲಿಕ್ಕಿರ್ತಕ್ಕಂಥ ಒಂದು ಪ್ರಮುಖವಾದ ದಾರಿ ಅದು ಕೂಡ ಆಗಿದೆ ಅಂತ ಹೇಳಿ ಹೇಳ್-
ಜಾತಿ ಜಾತಿಗಳ ಮಧ್ಯೆ, ಮನುಷ್ಯನ ಮನುಷ್ಯಗಳ ಮಧ್ಯೆ ಇವತ್ತು ಒಡಕುಂಟು ಮಾಡುವಂತಹ ಕೆಲಸಗಳು ಬಹಳ ಕ್ಲಿಪ್ಸರ್ ಬಹಳ ವೇಗದ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ನಿಮಗೆಲ್ಲರಿಗೂ ನಾವೆಲ್ಲರೂ ಇದು ಕಂಡಂಥದ್ದು. ಇದರಲ್ಲಿ ಬಹಳಷ್ಟು ಜನ ಯಶಸ್ವಿಯನ್ನು ಕಂಡದ್ದು ಉಂಟು. ಆದರೆ ನಾವೊಂದು ಅರ್ಥ ಮಾಡಿಕೊಳ್ಬೇಕು, ಈ ಎಪ್ಪತ್ತೈದು ವರ್ಷ ನಮ್ಮ ಭಾರತ ಬಲಿಷ್ಠವಾಗಿ ಆಗ್ಬೇಕಾದ್ರೆ ನಾವೆಲ್ಲರ ಒಂದು ಒಗ್ಗಟ್ಟಿನಿಂದ ಆಗಿದೆ. ಅದು ಯಾವೆಲ್ಲ ಜಾತಿಯ ಒಗ್ಗಟ್ಟಿನಿಂದ ಬಹಳಷ್ಟು ಹಿರಿಯ ರಾಜಕಾರಣಿಗಳು ಅವರ ಎಲ್ಲ ಸ್ವಂತ ಕೆಲಸವನ್ನು ಬಿಟ್ಟು ನಮ್ಮ ದೇಶಕ್ಕಾಗಿ ತ್ಯಾಗ ಮಾಡಿದಂತಹ ಬಹಳಷ್ಟು ಹಿರಿಯರು ಇವತ್ತು ಒಂದು ಬಲಿಷ್ಠವಾಗಿ ಭಾರತವನ್ನು ಕಟ್ಟಲಿಕ್ಕೆ ಇವತ್ತು ನಮಗೆ ಅವಕಾಶ ಆಯಿತು. ಇವೆಲ್ಲವೂ ನಮ್ಮ ಎಲ್ಲ ಜಾತಿ ವರ್ಗದ ನಾಯಕರುಗಳು, ಅದು ಯಾವುದೇ ಪಕ್ಷವಾಗಿರ್ಬೋದು, ಎಲ್ಲ ಜಾತಿ ವರ್ಗದ ನಾಯಕರು ಒಂದಾಗಿಕೊಂಡು ಇವತ್ತು ಭಾರತವನ್ನು ಆಳಿದ್ರಿಂದ ಇವತ್ತೊಂದು ಬಲಿಷ್ಠವಾಗಿ ಭಾರತ ಒಂದಿದೆ. ನಾವು ಎಕನಾಮಿಕ್ ಆಗಿ ಬಹಳ ಸ್ಟ್ರಾಂಗ್ ಆಗಿದ್ದೇವೆ ಇವತ್ತು.
ಇಫ್ತಾರ್ ಅನ್ನುವಂಥ ಒಂದು ಆಚರಣೆ ಜನರಿಗೆ, ಮುಸ್ಲಿಂ ಬಾಂಧವರು ಉಪವಾಸವನ್ನು ಬಿಡುವಂತ ಒಂದು ಸಂದರ್ಭ, ತಮ್ಮಲ್ಲಿ ಇದ್ದದ್ದನ್ನು ಪರರ ಜೊತೆ ಹಂಚಿಕೊಳ್ಳುವಂಥದ್ದು ಒಂದು ಬಹಳ ಉತ್ತಮ ಒಂದು ನಿದರ್ಶನ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ರಂಜಾನ್ ಹಬ್ಬದ ಈ ಸಮಯದಲ್ಲಿ ಎಲ್ಲ ಮುಸ್ಲಿಂ ಬಾಂಧವರಿಗೆ ದೇವರು ಆಯುರಾರೋಗ್ಯವನ್ನು ನೀಡಲಿ.